ಯಾಕ ನಮ್ಮವ್ ಮಾಡಿ ತಿಂದು ಇವತ್ತು ಈ ನಮೂನಿ ಬೆಳೆದ್ ನಿಂತಿನ.
ಮತ್ತೆ ಇಷ್ಟು ದಿನ ಮಾಡಿ ನಾ ಮಾಡಿ ಹಾಕಿದಲ್ಲೇ ನೋಡಿ, ಇಲ್ಲಿ ಹೊಟ್ಟಿನೂ ತುಂಬಿದವರು, ರಟ್ಟಿನೂ ಗಟ್ಟಿರೋದು.
ನೀನ್ ಮ್ಯಾಗ ಗೋಪಾಲ್ ಸರಿಗೆ ಮಾಡಿ ಹಾಕ್ಯಾವ,
ಯಾಕ?
ಯಾಕಂದ್ರ ಅವರು ಜಿಮ್ಗೆ ಹೊಂಟ್ರಂತ ನೋಡಲ್ಲ, ಹೌದನ?
ಹೌದ್ರಿ?
ಆದ್ರೂ ಏ ನಾವ್ ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾ, ಇಲ್ಲಿ ಬಾ ಮಾಮ, ಮುಂದ್ ಬಾ.
ಮಾಮ ಅನ್ಬಾ ನೀ.
ಯಾಕ?
ನಮ್ಮವ್ರ ನೀ ಮಾಮ ಅನ್ಬೇಕು, ನಾಳೆ ಇವು ಬರಿಗಾರ ತಮ್ಲೈನ್ ಮಾಡ್ಬೇಕು.
ನಾವ್ ಹೋಗ್ಬಿಡ್ತೀವಿ ನೋಡು. ಅವೇ
ಓಕೆ, ಅಪೇಕ್ಷೆ ಮೇರೆಗೆ ಇದೆ ಕೇಳತ್ರ ಖಂಡಿತವಾಗಿ ಹಾಡ್ತೀವಿ ಅಂತ ಹೇಳ್ತಾ ಈಗ ಲಕ್ಷ್ಮಿ ಅವರು
ಅಣ್ಣ, ಅಪೇಕ್ಷೆ ಮೇರೆಗೆ ಹಾಡನ್ನು ಕೇಳ್ಯಾರ, ಅಪೇಕ್ಷೆ ಮೇರೆಗೆ ಪಲ್ಲವಿ ಮಗ ನೀವು ಹೊತ್ಕೋಬೇಕಂತ ಹೇಳತ್ತಾರ.
ಸರ್ ಬೇಡ.
ಆಗಲ್ ಬಿಡ್ರಿ, ಬೇಡ.
ಹೌದಾ, ಸೂಪರ್. ರಫೀಕ್ ಡವಳಗಿ ಸರ್ ಅವರು ನಮ್ಮ ಒಂದು ಈ ಗೀತೆಯನ್ನ ಮೆಚ್ಚಿ ಐದು ನೂರು ರೂಪಾಯಿಗಳ ಕಾಣಿಕೆಯನ್ನ ನೀಡಿದರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಬೇಕು ನಮ್ಮ ಮೈಲಾರಿ ಅವರಿಗೆ. ಆಗ್ಲೇ ನಮ್ಮ ಫೋನ್ ಪೇ ಮಾಡಿದ್ರೆ ನಮ್ಮ ಸಂತೋಷ್ ನಾಯ್ಕೋಡಿ ಸರ್ ಅವರು ಅವ್ರ ಐದು ನೂರು ರೂಪಾಯಿಗಳನ್ನು ಕೂಡ ನಿಮ್ಗೆ ನೀಡಾಕತ್ತೀನಿ. ಸೊ ಫೋನ್ ಪೇ ನನಗೆ ಮಾಡ್ಯಾರ, ಕ್ಯಾಶ್ ನಿಮ್ಗೆ ಕೊಡಾಕತ್ತೀನಿ.
Thank you sir, thank you.
Okay, thank you, ಧನ್ಯವಾದಗಳನ್ನ ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದೀವಿ. ಅದಾಗಣ ಮತ್ತೆ ಸಿದ್ದು ಅವರು ಕೂಡ ರೆಡಿ ಆಗಿದ್ದಾರೆ ಒಂದು ಗೀತೆಯನ್ನ ಹಾಡ್ಲಿಕ್ಕೆ. ಆಮೇಲೆ ಇನ್ನೊಂದು, ಈಗಾಗ್ಲೇ ನಮ್ಮ ತಂಡದ ಕೆಲವು ಇಷ್ಟು ವಿಷಯಗಳೇ ನಿಮಗೆ ಗೊತ್ತಿರುತ್ತಾ, ನಿಮಗೆ ಅಲ್ಲೆಲ್ಲೆಲ್ಲೆಲ್ಲ ಕೂತ್ಕೊಂಡಿದ್ರಿ.
Hello hello.
ಆಕ್ಚುಲಿ ಇವತ್ತ ಕಾರ್ಯಕ್ರಮ ನಾವು ಪ್ರಚಾರ ಮಾಡಿದ್ದ ಮಧ್ಯಾಹ್ನ ಎರಡಕ್ಕೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಾಡಿದ್ದೀವಿ. ಇನ್ಸ್ಟಾಗ್ರಾಮ್ ನೋಡಿಕೊಂಡು ಬಹಳ ಜನ ದೂರ ದೂರಿಂದ ಊರಿಂದ ಬರಾಕತ್ತಾರಲ್ಲ. ಸೊ ಬಹಳ ಜನ ಇಂಡಿಯಿಂದ ತಾಲೂಕಿನಿಂದ ಬರಾಕತ್ತೀನಿ ಅಂತ ಫೋನ್ ಹಚ್ಚಿದ್ರು. ಬ್ಯಾಡ ಸರ್, ಬಹಳ ದೂರ ಆಗತ್ತಂದೆ. ಆದ್ರೂ ಮೈಲಾರಿ ಅಭಿಮಾನಿಗಳದಲ್ಲ, ನಿಜವಾಗ್ಲು ಮೈಲಾರಿ ಬಹಳ ಪ್ರೀತಿಯಿಂದ ನಾನು ಎಷ್ಟು ಖುಷಿ ಆಗುತ್ತೆ ಅಂತ ಹೇಳ್ಬಿಡ್ತೀನಿ ನಾನು. ಅಭಿಮಾನಿಗಳನ್ನ ಸಂಪಾದನೆ ಮಾಡೋದು ಅಷ್ಟು ಸರಳ ಅಲ್ಲ. ಆ ಭಗವಂತ ಎಲ್ಲರಿಗೂ ಎಲ್ಲಾ ಶಕ್ತಿಯನ್ನು ಕೊಟ್ಟಿರ್ತಾನಂತ. ಅಭಿಮಾನಿಗಳ ಮನಸ್ಸನ್ನ ಗೆಲ್ಲುವಂತ ಶಕ್ತಿ ಕೆಲವೇ ಕೆಲವು ಕಲಾವಿದರಿಗೆ ಕೊಟ್ಟಿರ್ತಾರಂತ. ಅಂತ ಕೆಲವೇ ಕೆಲವು ಕದರ ಕಲಾವಿದರುಗಳಲ್ಲಿ ನಮ್ಮ ಮ್ಯೂಸಿಕ್ ಮೈಲಾರಿಯವರು ಕೂಡ ಒಬ್ಬರು ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ನಾನು ನಿಜ ಹೇಳ್ಬೇಕಂದ್ರೆ ಮಲ್ಲು ಬಾಯಿಲಿ ಎಲ್ಲಿದೆ. ಆಕ್ಚುಲಿ ಇವತ್ತು ಕಾರ್ಯಕ್ರಮ ಸಂಪೂರ್ಣ ಜವಾಬ್ದಾರಿ ಇವನೇ ತಗೊಂಡನ. ಯಾರ್ಯಾರಿಗೆ ಏನೇನ್ ಹೇಳ್ಬೇಕು, ಏನೇನ್ ಮಾಡ್ಬೇಕು, ಒಂದ್ ಎ ಟು ಜೆಡ್. ನನಗೆ ಇವತ್ತು ಬಹಳ ಖುಷಿಯಾಗಿದ್ದೆ ಏನಂತಂದ್ರ, ಒಂದು ಆ ಮಲ್ಲು ತಟ್ಟಿಯವರು ಇವತ್ತ ಒಬ್ಬರೇ ಒಬ್ಬ ಕಲಾವಿದನಾಗಿ ಬಂದಿರಲಿಲ್ಲ, ಒಬ್ಬ ಆ ಸಾಹಿತ್ಯವನ್ನ ಬರೀತಕ್ಕಂಥದ್ದಾಗಿರ್ಬೋದು, ಒಂದು ಏನೋ ಒಂದು ಕಲಾರಂಗದೊಳಗೆ ಒಂದು ಹೆಜ್ಜೆ ಇಡಕಂತ ಪುಟ್ಟದಾಗ ಹೆಜ್ಜೆ ಹಿಡ್ಕೊಂತ ಬಂದ. ಇವತ್ತ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಇವತ್ತು ಹಲವಾರು ಹಾಡುಗಳನ್ನು ಬಿಟ್ಟು ಲಕ್ಷಾಂತರ ಅಭಿಮಾನಿಗಳ ಮನಸ್ಸನ್ನು ಮುಟ್ಟ್ಯಾನಂದ್ರ ಮೊದಲು ಮಲ್ಲು ತಟ್ಟಿಗೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಅದು ಖುಷಿ ವಿಷಯ ಒಂದು. ಇನ್ನೊಂದು, ಇವತ್ತ ಮೈಲಾರಿಯವರು ಇವತ್ತ ನಿನ್ನನ್ನು ನೋಡಕ ನನಗೆ ಎಷ್ಟು ಖುಷಿ ಆಗೈತಿ. ಇವತ್ತ ಮುದ್ದೇಬಿಹಾಳ ತಾಲೂಕಿನೊಳಗ ಆ ಬೇರೆ ಬೇರೆ ಇಂಡಿಯಿಂದ, ಸುರಪುರದಿಂದ, ಆಮೇಲೆ ಹುಣಸಿಗೆಯಿಂದ ಇವತ್ತು ನಾನು ಫೋನ್ಗಳು ಬಂದಿದ್ದು. ನಾ ಮಧ್ಯಾಹ್ನ ಎರಡಕ್ಕೆ ಅಪ್ಲೋಡ್ ಮಾಡಿ ನಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಿಗೆ ಅಲ್ಲಿ ತನಕ ಅಪ್ಲೋಡ್ ಮಾಡಿಲ್ಲ ನಾನು. ಎರಡು ಗಂಟೆಗೆ ಅಪ್ಲೋಡ್ ಆದ ಎರಡೇ ತಾಸಿಗೆ ವೈರಲ್ ಆಗೈತೆ ಅದು. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ವೈರಲ್ ಆಗೈತಿ. ಸಾವಿರ ಸಾವಿರ ಗಟ್ಟಲೆ ಜನ ನೋಡ್ಕೊಂಡು ಇವತ್ತು ಬಹಳ ಜನ ಏನೋ ಬಹಳ ದೂರದಿಂದ ಬರಾಕತ್ತಿದ್ರು. ಇವತ್ತು ಯಾವುದು ಈ ಕಡೆ ರ- ಇಲ್ಲಿ ರಾಯಚೂರು ರಾಯಚೂರು ಅಭಿಮಾನಿ ಇಬ್ರು ಫೋನ್ ಹಚ್ಚಿದ್ರು, ಸರ್ ನಾವ್ ಇಬ್ರು ಅದೀರಿ ಸರ್, ಬೈಕ್ ತಗೊಂಡ ಮೈಲಾರಿ ನನ್ನ ಹಾಡ ಕೇಳಬೇಕು ಅಂತ ಬರಕತ್ತಾರಲ್ಲ, ಅವ್ರಿಗೆ ಒಂದೇ ಮಾತು ಹೇಳ ಸರ್, ನೀವು ಬರೋದ್ರಾಗ ಟೈಮ್ ಭಾಳ ಆಗತೈತಿ. ನಿಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸ ಅಭಿಮಾನಿಗಳು ಯಾವಾಗ್ಲೂ ಕೂಡ ಅವ್ರ ಜೊತೆಗೆ ಕೊಡ್ರಿ. ಇವತ್ತ ಮೈಲಾರಿ ಇವತ್ತಿಷ್ಟು ಬೆಳೆದಾನಂದ್ರ ಅದು ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ, ಅದು ಅದು ನಮ್ಮಿಂದ ಅಲ್ಲ, ನೀವು ಬೆಳೆಸಿರ್ತಕ್ಕಂಥದ್ದು. ಮೈಲಾರಿ ಅವ್ರಿಗೆ ಒಂದ್ಸಲ ಗಟ್ಟಿಯಾಗಿ ಜೋರ ಚಪ್ಪಾಳೆ ಬರ್ಲಿ. ಒಂದ್ ಅಣ್ಣಾಜಿ, ನಡೆಯೋ ಮನುಷ್ಯ ಎಡುವುದು ಸಹಜ. ಅದು ಏನೇ ಇದ್ರೂ ಕೂಡ ಗಟ್ಟಿಯಾಗಿ ನಿಂತುಕೊಂಡು ಮತ್ತೆ ಪ್ರೀತಿ ವಿಶ್ವಾಸದಿಂದ ಅಭಿಮಾನಿಗಳ ಮನಸ್ಸನ್ನು ಮುಟ್ಕೊಂಡು ಅಭಿಮಾನಿಗಳ ಹೃದಯವನ್ನ ಗೆದ್ದು ಇವತ್ತು ಮತ್ತೆ ನೀವೆಲ್ಲರೂ ಪ್ರೀತಿಯಿಂದ ಎಲ್ಲಾ ಕಲಾವಿದರು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋದೇ ನಮ್ಮ ಕಲಾ ಸಿಂಚನ ತಂಡದ ಒಂದು ಸಂತೋಷ, ಸಡಗರ, ಸಂಭ್ರಮ, ಒಂದು ಉದ್ದೇಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಎಲ್ಲಾ ಕಲಾವಿದರ ಜೊತೆಯಾಗಿ ನಾವಿರ್ತೀವಿ, ಮತ್ತೊಮ್ಮೆ ನಿಮ್ ಜೊತೆಯಾಗಿರ್ತೀವಿ. ಬರ್ಲಿ ಆಗಲೇ ಬರೀ ಚೊಲ ಚಪ್ಪಾಳೆ. ಆಲ್ the best ಅಂತ ಹೇಳ್ತಾ ಈಗ ಮೈಲಾರಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಪಲ್ಲವಿ ಅಮ್ಮ ಬಂದಾಳ, ಬಹಳ ಖುಷಿ ಆಯ್ತು ಇವತ್ತ. ಆ, ಯಾಕಂದ್ರೆ ಪಲ್ಲವಿ ಅಮ್ಮನ ಸಾಮಾನ್ಯ ಅಂತ ತಿಳ್ಕೊಬ್ಯಾಡ್ರಿ. ಸೊ ಯಾಕಂದ್ರೆ ಪಲ್ಲವಿ ಅಮ್ಮ ಆ ಭಾಗದೊಳಗ ಗಜೇಂದ್ರಗಡದೊಳಗ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ದಾರ.
ಸಾಮಾನ್ಯ ಅಲ್ಲ ಅಲ್ರಿ ಸರ್, ನೂರ ಮೂವತ್ತು ಕೆಜಿ ಅದ.
ನೀ ಯಾವಾಗ ಹೊತ್ತಿ ನನಗೆ?
ನಿನ್ನ ಹೊತ್ತು ಗಣ ಮಗ ನಾನು ಹೊಕ್ಕಣ, ಮತ್ತೆ ಯಾರು ಹೊರಬೇಡ ಮತ್ತೆ.
ಅವಾಗ ಸ್ವಲ್ಪ ಸಣ್ಣ ಇದ್ದೆ ಹೊತ್ತಾನ, ಈಗ ಸಾಧ್ಯ ಆಗೋಲ್ಲ. ಹೊರತ ಮನುಷ್ಯ ಯಪ್ಪ
ಅವೇ ಸಾಕ್ಷಿ ಹೊಟ್ರು ಇಲ್ಲ, ನಮ್ಮ ಮಂದಿ ಐತಿ ಬನಶಂಕರಿ ಗುಡಿಯ ನೋಡ್ಯಾರ ಅವ್ರೆಲ್ಲ.
ಹುರುಪ್ ಹೆಚ್ಚಾಗಿ ಅಲ್ಲಿ ವೈರ್ ಹಿಡ್ದಿಯಪ್ಪ, ಎಲ್ಲ ಕಡೆ ಹೋಗಿ ಬರ್ಸತ್ತ. ಹಾ ಓಕೆ ಇರ್ಲಿ. ಮೈಲಾರಿ ಮೈಲಾರಿ ಏನ ಅಲ್ಲ ಅಲ್ಲ ಮೈಲಾರಿ ಏನ್ ಇಲ್ಲಿ ಹೊತ್ತಾನ ನಡ್ದೈತಿ, ಬ್ಯಾರೆ ಊರಾಗ ಎಲ್ಲೂ ಹೊತ್ತಿಲ್ಲ, ಹೊರಕ್ ಆಗೋದೂ ಇಲ್ಲ. ತಾಕತ್ ಕಡಿಮೆ ಆಗೈತಿ ಹುಡುಗರು.
ಅವಿ ಎಲ್ಲಿ ಹೊತ್ರು ಹೊತ್ತಂಗ, ಎಲ್ಲಿ ಹೊತ್ರು ಹೊತ್ತಂಗ, ಒಟ್ಟು ಹೊತ್ತಿವಿಲ್ಲ.
ಓ ನ- ಹಾ ಹೌದು, ನಾನು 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 ಹೊರಾಕ ನಾನು ನಿನ್ಗೆ ಅಷ್ಟು ಅಡಿಗೆ ಮಾಡಿ ಹಾಕಿಲ್ಲ.
ಎಸ್ಪೆಷಲಿ ನಮ್ಮ ಮುದ್ದೇಬಿಹಾಳ ತಾಲೂಕ್ನಾಗ ಹೊತ್ತೇನಂದ್ರ ಒಂದ್ ಮಾತು ಹೇಳಿ ನನಗೆ. ಯಾವ ಮಗ ಹೇಳ್ದ ನೀ ಮಾಡಿ ಹಾಕಿ ತಿಂದಿದ್ನಿ ಅಂದ್ರೆ ನಾ ಯಾವಾಗ ಹೋಗ್ತಿದ್ ಮ್ಯಾಗ.
ಮತ್ತೆ ಇಷ್ಟು ದಿನ ಮಾಡಿ
ನಮ್ಮವ್ ಮಾಡಿ ಹಾಕಿ ತಿಂದು ಇವತ್ತು ಈ ನಮ್ಮನೆ ಬೆಳೆದ್ ನಿಂತಿನ.
ನಾ ಮಾಡಿ ಹಾಕಿದಲ್ಲೇ ನೋಡಿ, ಇಲ್ಲಿ ಹೊಟ್ಟಿನೂ ತುಂಬಿದವರು, ರಟ್ಟಿನೂ ಗಟ್ಟಿರೋದು.
ನೀನು ಮ್ಯಾಗ ಗೋಪಾಲ್ ಸರಿಗೆ ಮಾಡಿ ಹಾಕ್ಯಾವ,
ಯಾಕ
ಯಾಕಂದ್ರ ಅವರು ಜಿಮ್ಗೆ ಹೊಂಟ್ರಂತ ನೋಡಲ್ಲ ಹೌದನ.
ಹೌದ್ರಿ?
ಆದ್ರೂ ಅವಿ ನಾವ್ ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾ ಇಲ್ಲಿ ಬಾ ಮಾಮ, ಮುಂದ್ ಬಾ.
ಮಾಮ ಅನ್ಬಾ ನೀ.
ಯಾಕ
ನಿಮ್ಮವ್ರು ನೀ ಮಾಮ ಅನ್ಬೇಕು, ನಾಳೆ ಇವು ಬರಿಗಾರ ತಮ್ಲೈನ್ ಮಾಡ್ಬೇಕು.
ನಾವು ಹೋಗ್ಬಿಡ್ತೀವಿ ನೋಡು. ಅವೇ
ಓಕೆ, ಅಪೇಕ್ಷೆ ಮೇರೆಗೆ ಇದೆ ಕೇಳತ್ರ ಖಂಡಿತವಾಗಿ ಹಾಡ್ತೀವಿ ಅಂತ ಹೇಳ್ತಾ ಈಗ ಅಷ್ಟ.
ಅಣ್ಣ, ಅಪೇಕ್ಷೆ ಮೇರೆಗೆ ಹಾಡನ್ನು ಕೇಳ್ಯಾರ, ಅಪೇಕ್ಷೆ ಮೇರೆಗೆ ಪಲ್ಲವಿ ಮಗ ನೀವು ಹೊತ್ಕೋಬೇಕಂತ ಹೇಳತ್ತಾರ.
ಸರ ಬ್ಯಾಡ್ರಿ, ಸರ ಬ್ಯಾಡ್ರಿ.
ಆಗಲ್ ಬಿಡ್ರಿ, ಬೇಡ ಪರ ಹಿರಿಯರ್ ಅಲ್ಲ ಅಲ್ಲ, ಹಿರಿಯರ್ ಮುಂದೆ ರಕ್ತ ಕಾರ್ ಸತ್ತಿಗಿತ್ತ ನಾವು.
ಯಾಕಂದ್ರೆ ಏ ಸರ ಯಾಕಂದ್ರೆ ಫ್ಯಾಕ್ಟ್ ಐತೆ. ಏ ಅವಿ ತಡಿ, ಅವಿ ತಡಿ ಹೇಳ್ಬಿಡ್ತೀನಿ.
ಹಾ ಹಾ
ನಾಲ್ಕು ವರ್ಷ ಆಗೈತ್ರಿ.
ಹಾ ಹಾ
ನಿನ್ನೆಲ್ಲ ಮೊನ್ನೆ ಶಿಸ್ತು ಇಟ್ಟಂಗಿ ಹೋಗ್ತೀವಿ ತಲೆ ಮ್ಯಾಗ ಮನಿ ಮ್ಯಾಗ. ಅದು ಹಿಂಗಾಗಿ ಎಲ್ಲಾ ಕಡೆ ಫುಲ್ ಬ್ಯಾಕ್ ಪೇನ್ ಬಂದವು. ಬ್ಯಾಡ, ಮತ್ ನಾಳೆ ಹೊರೋಣ, ನಾಳೆ ಮುಂಜಾನೆ ಅಲ್ಲಿ.
ಅಣ್ಣ, ಇಬ್ರು ಕೂಡ ಹೊತ್ಕೊಳ್ಳೋಣ.
ಹಾ ಸರ್, ನೀವು ಕಾಲ್ ಹಿಡ್ಕೋರಿ, ನಾ ಕೈ ಹಿಡ್ಕೋತೀನಿ, ತೂರ್ಯಾಡಿ ಹೋದ್ಬಿಡ್.
ಯವ್ವ.
ನಾ ಹೋದ್ನಿ ಅಂದ್ರ ಮನ್ಯಾಗ ಅಡಿಗೆ ಮಾಡಕ್ ರೊಟ್ಟಿ ಮಾಡ.
ಏ ಯವ್ವ, ಊರ್ ತುಂಬಾ ಅಂಗಡಿ ಜಗ್ಗದ ನಡಿ, ಎಗ್ರೆಸ್ತೀನಿ ಜೀವನ ಮಾಡ್ತೀವಿ ಬಂದಾಳಕಿ ಬೊಬ್ಬಣಿ.
ಹಾ ಮಾಮ ಬುಬ್ಣಿ ಅನ್ಬೇಡ ನಂಗ, ಮತ್ ನಾ ಹೇಳ್ತ ನೋಡು.
Hello hello
ಹಾ ಓಕೆ.
ಹಲೋ. ಬಾ.